ನಮಸ್ತೆ ಶೈಲಾ ಅವರೇ, ನಿಮ್ಮ ಎಕ್ಸ್ಪೀರಿಯನ್ಸ್ ಶೇರ್.
ಹಾಸ್ಪಿಟಲ್ ನಲ್ಲಿದ್ದಂತ ಮಹಿಳೆ ಸುಮಾರು 15-20 ದಿವಸದಿಂದ ಕೋಮಾದಲ್ಲಿದ್ರು ಅವರು. ನಾನು ಹೋಗಿದ್ದ 2 ದಿವಸದ ಹಿಂದೆ ನಾರ್ಮಲ್ ವಾರ್ಡ್ಗೆ ಹಾಕಿದ್ರಂತೆ. ಆಮೇಲೆ ನಾನು ಹೋಗೋ ತನಕ ಅವರು ಮಾತಾಡ್ತಾ ಇದ್ದಿಲ್ಲ, ಕಣ್ಬಿಟ್ಟು ನೋಡ್ತಾನೆ ಇದ್ದಿಲ್ಲ. ಆಮೇಲೆ ನಾನ್ ಹೋಗಿದ್ಮೇಲೆ ಸುಮ್ನೆ ಫಸ್ಟ್ ಮಾತಾಡ್ಸಕ್ ಶುರು ಮಾಡ್ದೆ. ಆಮೇಲೆ ನನ್ ಗೊತ್ತಾಯ್ತಾ, ನನ್ ಗೊತ್ತಾಯ್ತಾ ಅಂತ ಕೇಳ್ತಾ ಇದ್ದೆ. ಅವರು ಸುಮ್ನೆ ಮುಖ ಹಿಂಗ್ ನೋಡ್ಬಿಟ್ಟು ಸುಮ್ನೆ ಇರ್ತಾ ಇದ್ರು. ಅಂದ್ರೆ ರೆಕಗ್ನೈಸ್ ಮಾಡ್ತಾ ಇಲ್ಲ, ಕಣ್ಬಿಟ್ಟು ನನ್ ಕಡೆಗೂ ಕರೆಕ್ಟ್ ಆಗಿ ನೋಡ್ತಾ ಇದ್ದಿಲ್ಲ. ಸ್ವಲ್ಪ ಹೊತ್ತು ನೋಡ್ದೆ, ಹಾಸ್ಪಿಟಲ್ ನಲ್ಲಿ ಸ್ವಲ್ಪ ಜನ ಖಾಲಿ ಆಗೋ ತನಕ ಇದ್ಬಿಟ್ಟು ಬೇಸಿಕ್ reiki ಸಿಂಬಲ್ ನ ಕೈ ಮೇಲೆ ಹಾಕೊಂಡ್ಬಿಟ್ಟು reiki ಇನ್ವೋಕ್ ಮಾಡ್ಕೊಂಡು ಕೈನ ಚೆನ್ನಾಗಿ ರಬ್ ಮಾಡ್ಬಿಟ್ಟು ಅವ್ರದ್ದು ಮುಖದ ಹತ್ರ ಸ್ವಲ್ಪ ಹೊತ್ತು ಸುಮ್ನೆ ಹಿಡ್ಕೊಂಡಿದ್ದೆ. ಅದಾಗಿದ್ಮೇಲೆ ಅದಕ್ ಮುಂಚೆ ಏನ್ ಅನ್ನಿಸ್ತು ಗೊತ್ತಿಲ್ಲ, ನಾನ್ ಸುಮ್ನೆ ಇದ್ರಲ್ಲೆಲ್ಲ ನೋಡ್ತಾ ಇದ್ದೆ ರೀಲ್ಸ್ ನಲ್ಲಿ, ಸುಮ್ನೆ ಎಲ್ಲಾ ಕ್ಲೆನ್ಸ್ ಮಾಡೋ ತರ ಈ ತರ ಫುಲ್ ಮಾಡ್ಬಿಟ್ಟು ಹೊರಗಡೆ ಹಾಕೋ ತರ ಹಾಕ್ದೆ ಸ್ವಲ್ಪ ಹೊತ್ತು. ಅದಾಗಿದ್ಮೇಲೆ ಈ ತರ ಮಾಡ್ದೆ. ಆಮೇಲೆ ಜನ ಜಾಸ್ತಿ ಇರೋದ್ರಿಂದ ನನಗೆ ಪೂರ್ತಿಯಾಗಿ ಮಾಡಕ್ ಆಗಲ್ಲ ಅಂತ ಗೊತ್ತಾಯ್ತು. ಫಸ್ಟ್ ಮುಖದ ಹತ್ರ ಸ್ವಲ್ಪ ಹೊತ್ತು ಕೈಗಳನ್ನ ಇಟ್ಕೊಂಡಿದ್ದೆ. ಅದಾಗಿದ್ಮೇಲೆ ಹಾರ್ಟ್ ಚಕ್ರದ ಹತ್ರ ಬಂದೆ, ಮಣಿಪುರ ಚಕ್ರದ ಹತ್ರ ಬಂದೆ. ಅದಾಗಿದ್ಮೇಲೆ ಸೋಲಾರ್ ಪ್ಲೆಕ್ಸಸ್ ಅಷ್ಟೊತ್ತಿಗೆ ಬರೋಷ್ಟೊತ್ತಿಗೆ ಎಲ್ಲ ಬಂದ್ಬಿಟ್ರು, ಆಗ್ಲಿಲ್ಲ ಮಾಡೋದಕ್ಕೆ. ಬಟ್ ರೇಖಿಗೆ ಒಂದ್ ಗ್ರಾಟಿಟ್ಯೂಡ್ ಹೇಳ್ಬಿಟ್ಟು ಸುಮ್ನೆ ಇದೆ. ಬಟ್ ನಂಗೆ ಗೊತ್ತಿಲ್ಲ ಈ ತರ ಕೆಲಸ ಮಾಡತ್ತೆ ಅಂತ. ಸ್ವಲ್ಪ ಹೊತ್ತು ಆಗಿದ್ಮೇಲೆ ಇವರು ಚೆನ್ನಾಗ್ ಕಣ್ಬಿಟ್ಟು ನೋಡಕ್ ಶುರು ಮಾಡಿದ್ರು. ನಾವು ಸ್ವಲ್ಪ ಬಲವಂತದಿಂದ ಅವ್ರನ್ನ ಎತ್ಬಿಟ್ಟು ಕೂರ್ಸಿದ್ವಿ. ಕೂರ್ಸಾಗಿದ್ಮೇಲೆ ನಾನ್ ಮಾತಾಡ್ಸಕ್ ಶುರು ಮಾಡಿದೆ. ನಾನ್ ಶೈಲಾ, ಗೊತ್ತಾಯ್ತಾ ಗೊತ್ತಾಯ್ತಾ? ಇವ್ರು ಒಂದ್ ಸ್ವಲ್ಪ ಸೌಂಡ್ ಬಂತು. ಅದಾಗಿದ್ಮೇಲೆ ಕಣ್ಬಿಟ್ಟು ನೋಡಕ್ ಶುರು ಮಾಡಿದ್ರು. ಅಕ್ಕಪಕ್ಕದವ್ರು ಹೇಳಿದ್ರು ಬಂದ್ಬಿಟ್ಟು, ನೋಡಿ ಅಷ್ಟು ದಿವ್ಸದಿಂದ ಇವ್ರು ಮಾತು ಆಡಿಲ್ಲ, ಎದ್ದು ನೋಡಿನೂ ಇಲ್ಲ ಯಾರನ್ನೂ, ನೀವು ಬಂದಾಗಿದ್ಮೇಲೆ 50% ರಿಕವರಿ ಮಾಡ್ಬಿಟ್ರಿ ಇವಾಗ್ಲೇನೆ, ನಾನೇ ಎಷ್ಟ್ ಖುಷಿ ಆಗ್ತಿದೆ, ನೀವು ಅವ್ರಿಗೆ ಏನಾಗ್ಬೇಕು ಅಂತ ಕೇಳ್ತಾ ಇದ್ರು. ನನಗೆ ಎಷ್ಟು ಖುಷಿ ಆಯ್ತು ಅಂತಂದ್ರೆ, ಪದೇ ಪದೇ ನಾನು ಹೋಲಿ ಫೈರ್ ಸಿಂಬಲ್ ಹಾಕ್ತಾ ಇದ್ದೆ ಅವ್ರ ಮೇಲೆ. ಅವ್ರು ಕೂತ್ಕೊಂಡಿರ್ಬೇಕಾದ್ರೆ ಸುಮ್ನೆ ನಾನ್ ಕಣ್ಣಿಂದನೇ ಅವ್ರಿಗೆ ಹೋಲಿ ಫೈರ್ ಸಿಂಬಲ್ ಹಾಕ್ತಾ ಇದ್ದೆ. ನನಗೆ ತುಂಬಾ ಒಳ್ಳೆ ಅನುಭವ. ಬಟ್ ನಾವು ಮಂಡೇ ಶೇರ್ ಮಾಡ್ಬೇಕಾಗಿತ್ತು, ಅದ್ ನಿನ್ನೆ ನಿಮ್ದು ಬೇರೆ ಇದಿತ್ತಲ್ವಾ ಪ್ರೋಗ್ರಾಮ್ ಇದ್ದಿದ್ರಿಂದ ನಂಗೆ ಶೇರ್ ಮಾಡಕ್ಕಾಗಿಲ್ಲ. ನನ್ಗೆ ವಾರಕ್ಕೊಂದೊಂದು ಈ ತರ ಸ್ಪೆಷಲ್ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ.
Yes.
ತುಂಬಾ ಖುಷಿ ಆಗಿದೆ. ಬೇಸಿಕ್ ರೇಖಿಯಿಂದನೇ ನನ್ಗೆ ಈ ತರ ಖುಷಿ ಆಗ್ತಾ ಇದೆ. ವಿತ್ ಹೋಲಿ ಫೈರ್ ಮಾಡಿದ್ದೀನಿ, ಬಟ್ ಬೇಸಿಕ್ ಸಿಂಬಲ್ಸ್ ನ ಜಾಸ್ತಿ ಯೂಸ್ ಮಾಡ್ತೀನಿ.
Excellent, excellent. So holy fire ನಿಮ್ಮಲ್ಲಿ Work ಆಗ್ಲಿ ಸ್ಟಾರ್ಟ್ ಆಗಿದೆ.
Thank you so much, thank you so much.
That is the
ಹಾ, ಆಗಿದೆ.
Very nice, very nice.
ನನ್ಗೆ ಅವ್ರನ್ನ ನೋಡಿದ್ಮೇಲೆ, ಅವ್ರು ಆಲ್ಮೋಸ್ಟ್ 20 ಡೇಸ್ ಇಂದ ಅವರು ಕೋಮಾದಲ್ಲಿತ್ತವ್ರು.
So happy for
ಅವರು ಅವ್ರ ಮಗಳು ಹೇಳಿದ್ಲು, ಏನ್ ಮನೆ ಕರ್ಕೊಂಬರಂಗ್ ಏನಿಲ್ಲ, ಅವರು ಆಲ್ಮೋಸ್ಟ್ ಡೆತ್ ಆಗಿದೆ ಅಂತ ಅನ್ಸ್ತಾ ಇದೆ, ಬ್ರೈನ್ ಕಂಪ್ಲೀಟ್ಲಿ ಡೆಡ್ ಆಗಿದೆ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರು. ಏನು ಲಿವರ್ ಡ್ಯಾಮೇಜ್ ಆಗಿದೆ, ಲಂಗ್ಸ್ ಫುಲ್ ಡ್ರೈ ಆಗಿದೆ, ವಾಯ್ಸ್ ಇನ್ನೂ ಬಂದಿಲ್ಲ. ನಾನು ಹೋಗುವಾಗ ವಾಯ್ಸ್ ಬಂದಿರ್ಲಿಲ್ಲ. ಬಟ್ ನಾನು ಹೇಳಿದ್ದನ್ನ ರಿಪೀಟ್ ಮಾಡೋದು ಗೊತ್ತಾಗ್ತಾ ಇತ್ತು ನನಗೆ, ಸ್ವಲ್ಪ ಮಟ್ಟಿಗೆ ಅವ್ರು ರಿಪೀಟ್ ಮಾಡೋದು ಗೊತ್ತಾಯ್ತು. ನನಗ್ ತುಂಬಾ ಖುಷಿ ಆಗೋಯ್ತು, ಇಷ್ಟು ಮ್ಯಾಜಿಕ್ ಆಗಿ reiki ಕೆಲಸ ಮಾಡುತ್ತಲ್ವಾ ಅಂತ ಅಂದ್ಬಿಟ್ಟು. ನನ್ನ husband ಇದನ್ ಬಿಲೀವ್ ಮಾಡಲ್ಲ ಆಯ್ತಾ, ಈ ರೇಕಿನೆಲ್ಲ ಬಿಲೀವ್ ಮಾಡಲ್ಲ.
Very nice, very nice.
ನನ್ನ ಹಸ್ಬೆಂಡ್ ಇದ್ರು ನನ್ ಜೊತೆಗೆ, ಅವ್ರಿಗೂ ಆಶ್ಚರ್ಯ ಆಯ್ತು. ನಾನ್ ಹೇಳ್ದೆ, ನೋಡಿ ನನ್ ಸಿಂಬಲ್ಸ್ ಹೆಂಗ್ ವರ್ಕ್ ಆಗತ್ತೆ, ಎಷ್ಟ್ ಪವರ್ ಇದೆ ರೇಕಿಗೆ ನೋಡಿ, ಈಗ ನೀವೇ ನೋಡ್ತಾ ಇದ್ದೀರಾ ಇದೆಲ್ಲ ಮ್ಯಾಜಿಕ್ ತರ ಆಗತ್ತೆ ಅಂತ ಅಂದ್ಬಿಟ್ಟು, ನೀವು ಮಾತ್ರ ಬಿಲೀವ್ ಮಾಡಲ್ಲ ಅಂತ ಅಂದ್ಬಿಟ್ಟು.
<laughs>
ವಾಪಸ್ ಬರೋವರೆಗೂ ನನ್ಗೆ ಎಷ್ಟು ಎಕ್ಸೈಟ್ಮೆಂಟ್ ಇತ್ತು ಅಂತಂದ್ರೆ, ಎವ್ರಿ ಸೆಕೆಂಡ್ ನಾನು ಅದನ್ನ ಎಂಜಾಯ್ ಮಾಡ್ತೀನಿ. ಒಂದ್ ರಿಸಲ್ಟ್ ನೋಡಿದ್ಮೇಲೆ ನಾನು ತುಂಬಾ ಅದನ್ನ ಎಂಜಾಯ್ ಮಾಡ್ತೀನಿ. ಆಮೇಲೆ ತುಂಬಾ ಪ್ರೀತಿಸ್ತೀನಿ ನಾನು ರೇಕಿನ, ತುಂಬಾ ಪ್ರೀತಿಸ್ತೀನಿ.
Very nice.
ಅಂದ್ರೆ ಇಷ್ಟೊಂದ್ ಮ್ಯಾಜಿಕ್ ತರ ಮಾಡ್ಕೊಡ್ತಾ ಇದೆ, ನನ್ನ ಒಳಗಡೆ ಈ ತರದ್ದೊಂದು ಶಕ್ತಿ ಇರೋದಕ್ಕೆ ನಾವೆಷ್ಟು ಚಿರಋಣಿ ಅಂತ ಅನ್ಸ್ತದೆ. Thank you so much sir, ನಿಮಗೆ ಈ ತರದ್ದೊಂದು ಒಳ್ಳೆ ಅವಕಾಶ ಸಿಗ್ತಾ ಇದೆ ಪದೇ ಪದೇ ನಮಗೆ.
Excellent, excellent.
Thank you.
Very nice. So happy for you. Keep rocking, keep shining. Thank you so much for sharing.